ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಮೈಸೂರಿನ ತಲಕಾಡು ಎಂಬ ಊರಿನಲ್ಲಿ ನದಿಯೊಂದು ಶಾಂತವಾಗಿ ಹರಿತಾ ಇತ್ತು. ಅದುವೇ ಕಾವೇರಿ ನದಿ. ಅದರ ತೀರದಲ್ಲಿ ಮರಳು ತುಂಬಿದ ನೆಲ. ಆದರೆ ಆ ಮರಳಿನ ಕೆಳಗೆ ಮೌನವಾಗಿ ಮಡಗಿದ್ದ ಒಂದು ಅದ್ಭುತ ಧಾರ್ಮಿಕ ಲೋಕ, ಅದುವೇ ವೈದ್ಯನಾಥೇಶ್ವರ ದೇವಸ್ಥಾನ. ದೇವರ ಭಕ್ತಿ, ಶಿಲ್ಪಕಲೆಯ ವೈಭವ, ನದಿ ತೀರದ ನೈಸರ್ಗಿಕ ಸೌಂದರ್ಯ ಇವೆಲ್ಲವೂ ಒಂದೇ ಸ್ಥಳದಲ್ಲಿ ಕಣ್ತುಂಬಿಕೊಳ್ಳಲು ಸಾಧ್ಯವಿರುವ ಪವಿತ್ರ ತಾಣ ಅಂತಂದರೆ ತಲಕಾಡಿನ ವೈದ್ಯನಾಥೇಶ್ವರ ದೇವಸ್ಥಾನ. ಕಾವೇರಿ ನದಿಯ ನಯನ ಮನೋಹರ ತೀರದಲ್ಲಿ ಅಡಗಿರುವ ಈ ದಿವ್ಯಧಾಮವು ದಾರ್ಶನಿಕತೆ, ಐತಿಹ್ಯ ಮತ್ತು ಶ್ರದ್ಧೆಯ ಸಮಪಾತಳಿಕೆಯ ನೆಲವಾಗಿದೆ. ಇತಿಹಾಸ, ಪುರಾಣ ಮತ್ತು ಪ್ರಕೃತಿಯ ಮೂರ್ತ ರೂಪವಿದು. ಸುಮಾರು ಒಂಬತ್ತನೇ ಶತಮಾನದಲ್ಲಿ ನಿರ್ಮಾಣಗೊಂಡಿತೆಂದು ನಂಬಲಾಗಿದ್ದು, ಚಾಲುಕ್ಯರು, ಚೋಳರು, ಹೊಯ್ಸಳರು ಹಾಗೂ ಮೈಸೂರು ಒಡೆಯರು ಈ ಕ್ಷೇತ್ರಕ್ಕೆ ದತ್ತಿ ಧರ್ಮ ಮಾಡಿರುವ ದಾಖಲೆಗಳು ಇವೆ. ಇವರೆಲ್ಲರೂ ಈ ತಾಣದ ಮೇಲೆ ತಮ್ಮ ಮುದ್ರೆಯನ್ನು ಬೀರಿದ್ರು. ಒಂದು ಪೌರಾಣಿಕ ಕಥೆಯ ಪ್ರಕಾರ ಶಿವನು ಇಲ್ಲಿ ವೈದ್ಯನಾಗಿ ರೋಗಿಗಳ ಕಾಳಜಿ ವಹಿಸ್ತಾ ಇದ್ದ ಮತ್ತು ಭಕ್ತರ ಆರೋಗ್ಯದ ದೇವತೆ ಎಂದೇ ಪೂಜಿಸ್ತಾ ಇದ್ರು. ಹೊಯ್ಸಳ ಮತ್ತು ಚೋಳರ ಶಿಲ್ಪಶೈಲಿಯ ಸಂಯೋಜನೆ ಹೊಂದಿರುವ ಧರ್ಮಶಾಲೆಗಳು, ಗರ್ಭಗುಡಿಯಲ್ಲಿನ ನಾಜೂಕಾದ ಶಿಲ್ಪಗಳು, ಗೋಪುರಗಳು ಮಾತು ಮಾತಿನಲ್ಲಿ ತಿಳಿಯುವಂತೆ ಶಿವನು ಇಲ್ಲಿ ವೈದ್ಯ ರೂಪದಲ್ಲಿ ಭಕ್ತರಿಗೆ ಕರುಣೆ ಹರಿಸಿದನೆಂಬ ಕಥೆ ಇದೆ. ತಲಕಾಡನ್ನು ಮರಳಿನಲ್ಲಿ ಹೂತು ಹಾಕಿದ ಶಾಪದ ಬಗ್ಗೆ ಒಂದು ದಂತಕಥೆ ಇದೆ. ಸ್ಥಳೀಯ ಜಾನಪದದ ಪ್ರಕಾರ ರಾಜನ ಮರಣದ ನಂತರ ಒಡೆಯರ್ ದೊರೆಗಳು ಈ ಪ್ರದೇಶವನ್ನು ವಶಪಡಿಸ್ಕೊಳ್ತಾರೆ. ಅಲ್ಲಿನ ರಾಣಿಗೆ ಸೇರಿದ ಆಭರಣಗಳನ್ನು ಹುಡುಕ್ತಾ ಇರ್ತಾರೆ. ಆದರೆ ಅವಳು ಓಡಿ ಹೋಗಿ ತಪ್ಪಿಸಿಕೊಳ್ಳಲು ಸಾಧ್ಯವಾಗದಿದ್ದಾಗ ಕಾವೇರಿ ನದಿಯಲ್ಲಿ ಮುಳುಗಿ ಆತ್ಮಹತ್ಯೆನ ಮಾಡ್ಕೊಳ್ತಾಳೆ. ಆದರೆ ನದಿಗೆ ಹಾರುವ ಮೊದಲು ಮೂರು ಶಾಪವನ್ನಿತ್ತು ಹೇಳ್ತಾಳೆ: ತಲಕಾಡು ಮರುಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ದೊರೆಗಳಿಗೆ ಮಕ್ಕಳಾಗದಿರಲಿ ಎಂದು. ಒಂದು ಕಾಲದಲ್ಲಿ ಸಮೃದ್ಧ ಪಟ್ಟಣವಾಗಿದ್ದ ತಲಕಾಡು ಈಗ ಹಲವಾರು ಮೀಟರ್ ಆಳದ ಮರಳಿನ ದಿಬ್ಬಗಳಲ್ಲಿ ಹೂತು ಹೋಗಿದೆ. ಇನ್ನೊಂದು ದಂತಕಥೆ ಪ್ರಕಾರ ಸೋಮದತ್ತ ಎಂಬ ತಪಸ್ವಿ ತನ್ನ ಶಿಷ್ಯರೊಂದಿಗೆ ದೇವಾಲಯಕ್ಕೆ ಹೋಗ್ತಾ ಇದ್ದಾಗ ಆನೆಗಳ ಹಿಂಡು ಬಂದು ಅವರನ್ನೆಲ್ಲ ಕೊಲ್ತವೆ. ಅವರೆಲ್ಲ ಮುಂದೆ ಆನೆಗಳಾಗಿ ಪುನರ್ಜನ್ಮವನ್ನು ಪಡೆದು ಮರದ ರೂಪದಲ್ಲಿ ಶಿವನನ್ನು ಪೂಜಿಸುವುದನ್ನು ಮುಂದುವರಿಸಿಕೊಂಡು ಬರ್ತಾರೆ. ಒಮ್ಮೆ ಇಬ್ಬರು ಬೇಟೆಗಾರರಾದ ತಾಳ ಮತ್ತು ಕಾಡು ಈ ಮರವನ್ನು ಕಡಿಯಲು ಪ್ರಯತ್ನಿಸ್ತಾ ಇದ್ದಾಗ ಮರದಿಂದ ರಕ್ತವು ಚಿಮ್ಮೋಕೆ ಶುರುವಾಗತ್ತೆ. ಮರವು ಭಗವಂತನ ರೂಪ ಆಗಿದ್ದು ಅದರಿಂದ ದೈವಿಕ ಧ್ವನಿಯೊಂದು ಕಡಿಯಲು ಪ್ರಯತ್ನಿಸುವುದನ್ನು ನಿಲ್ಲಿಸುವಂತೆ ಹೇಳೋದನ್ನು ಅವರಿಬ್ಬರು ಕೇಳ್ತಾರೆ. ಇದನ್ನು ಕೇಳಿಸಿಕೊಂಡ ಅವರು ಗಾಯವನ್ನು ಎಲೆಗಳು ಮತ್ತು ಹಣ್ಣುಗಳಿಂದ ಮುಚ್ಚುತ್ತಾರೆ. ಅಂದಿನಿಂದ ಆ ಸ್ಥಳವು ತಲಕಾಡು ಎಂದು ಕರೆಯಲ್ಪಟ್ಟಿತು. ಶಿವನು ಮರದ ರೂಪದಲ್ಲಿ ತನ್ನನ್ನು ತಾನು ಗುಣಪಡಿಸಿಕೊಂಡ ಕಾರಣ ಅವನನ್ನು ವೈದ್ಯನಾಥ ಅಥವಾ ವೈದೀಶ್ವರ ಎಂದು ಕರೆಯಲಾಯಿತು.
ತಲಕಾಡು ಮೈಸೂರಿನ ಬಳಿ ಕಾವೇರಿ ನದಿಯ ದಡದಲ್ಲಿರುವ ಒಂದು ಐತಿಹಾಸಿಕ ತಾಣ. ಇದು ಒಂದು ಕಾಲದಲ್ಲಿ ಸಮೃದ್ಧ ಪಟ್ಟಣವಾಗಿದ್ದು ಹಲವಾರು ಸಾಮ್ರಾಜ್ಯಗಳ ಉದಯ ಮತ್ತು ಪತನವನ್ನು ಕಂಡಿತು. ಆದರೆ ಇಂದು ತಲಕಾಡಿನ ಬಹುಪಾಲು ದೇವಾಲಯಗಳು ಮರುಳಿನಲ್ಲಿ ಹೂತು ಹೋಗಿವೆ, ಅಡಗಿವೆ. ಇದು ಪ್ರಾಚೀನ ದೇವಾಲಯಗಳಿಗೆ ಭೇಟಿ ನೀಡಬಹುದಾದ ಒಂದು ಸುಂದರವಾದ ಯಾತ್ರಾ ಕೇಂದ್ರವಾಗಿದೆ. ಪಾತಾಳೇಶ್ವರ, ಮರುಳೇಶ್ವರ, ಅರ್ಕೇಶ್ವರ, ವೈದ್ಯನಾಥೇಶ್ವರ ಮತ್ತು ಮಲ್ಲಿಕಾರ್ಜುನ ದೇವಾಲಯಗಳನ್ನು ಪಂಚಲಿಂಗ ಕ್ಷೇತ್ರವೆಂದೇ ಪರಿಗಣಿಸಲಾಗತ್ತೆ. ಇದರಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನವೂ ಒಂದು. ಪಂಚಲಿಂಗಗಳ ದರ್ಶನ ಪಡೆದವರು ಎಲ್ಲ ಪಾಪಗಳಿಂದ ಮುಕ್ತರಾಗ್ತಾರೆ ಎಂದು ನಂಬಲಾಗಿದೆ. ಈ ಐದು ಶಿವ ದೇವಾಲಯಗಳಿಗೆ ಗೌರವವಾಗಿ ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಯಾತ್ರೆಯಲ್ಲಿ ಐದು ಲಿಂಗಗಳನ್ನು ಒಂದೇ ಸಮಯದಲ್ಲಿ ದರ್ಶನ ಮಾಡುವಂತಹ ಪರಂಪರೆ ಇದೆ. ಸಾವಿರಾರು ಭಕ್ತರು ಇಲ್ಲಿ ನೆರೆದು ಶಿವನನ್ನ ಪೂಜಿಸ್ತಾರೆ. ಮುಖ್ಯ ದೇವಾಲಯದ ಪ್ರವೇಶದ್ವಾರದ ಎರಡೂ ಬದಿಗಳಲ್ಲಿ ಎರಡು ಬೃಹತ್ ಸುಂದರವಾಗಿ ರಚಿಸಲಾದ ದ್ವಾರಪಾಲಕರು ನಿಂತಿದ್ದಾರೆ. ದೇವಾಲಯದ ದ್ವಾರಗಳನ್ನು ಸಂಕೀರ್ಣವಾಗಿ ಕೆತ್ತಲಾಗಿದೆ ಮತ್ತು ಹೊರಗಿನ ಗೋಡೆಗಳನ್ನು ಭವ್ಯವಾದ ಶಿಲ್ಪಗಳಿಂದ ಕೆತ್ತಲಾಗಿದೆ. ಇಲ್ಲಿ ಪೂಜಿಸಲ್ಪಡುವಂತಹ ಮುಖ್ಯ ದೇವತೆ ಮನೋನ್ಮಣಿ. ತನ್ನ ವಾಹನವಾದ ಇಲಿಯ ಮೇಲೆ ಸವಾರಿ ಮಾಡುತ್ತಿರುವ ಗಣೇಶನ ಸುಂದರ ಪ್ರತಿಮೆ, ಪ್ರವೇಶ ದ್ವಾರದಲ್ಲಿ ನಂದಿಯ ಪ್ರತಿಮೆಯೂ ಇದೆ. ಗೋಡೆಗಳು ಶಿವ ಮತ್ತು ವಿಷ್ಣುವಿನ ವಿವಿಧ ರೂಪಗಳ ಚಿತ್ರಗಳಿಂದ ಆವೃತವಾಗಿವೆ. ಹೊರಗಿನ ಛಾವಣಿಯ ಒಂದು ತುದಿಯಲ್ಲಿ ಸುಂದರವಾದ ಗ್ರಾನೈಟ್ ಉಂಗುರಗಳ ಸರಪಣಿಯನ್ನು ಕೆತ್ತಲಾಗಿದ್ದು, ಈ ಉಂಗುರಗಳು ಯಾವುದೇ ಕೀಲುಗಳಿಲ್ಲದೆ ಛಾವಣಿಯಿಂದ ಕೆಳಗೆ ನೇತಾಡ್ತಾ ಇದೆ. ಕುಶಲಕರ್ಮಿಗಳಿಗೆ ಕೆಲಸ ಮಾಡಲು ಉಳಿ ಮತ್ತು ಸುತ್ತಿಗೆಯನ್ನು ಹೊರತುಪಡಿಸಿ ಬೇರೇನೂ ಇಲ್ಲದಿದ್ದಾಗ ಅವರ ಚಾಕಚಕ್ಯತೆಗೆ ಇದು ಒಂದು ಅದ್ಭುತ ಉದಾಹರಣೆಯಾಗಿದೆ. ಇಲ್ಲಿ ನಡೆಯುವ ಪಂಚಲಿಂಗ ದರ್ಶನ ಜಾತ್ರೆ ಮತ್ತು ದಕ್ಷಿಣ ಭಾರತದಲ್ಲಿ ಅಪರೂಪವೆನಿಸಿರುವ ಇಲ್ಲಿಯ ಅಗಾಧ ಮರಳುಗುಡ್ಡೆಗಳಿಂದಾಗಿ ತಲಕಾಡು ಹೆಸರುವಾಸಿಯಾಗಿದೆ. ತಲವನಪುರ, ಗಜಾರಣ್ಯ ಕ್ಷೇತ್ರವೆಂಬ ಹೆಸರುಗಳಿಂದಲೂ ಪ್ರಸಿದ್ಧವಾದ ತಲಕಾಡಿನ ಪ್ರಾಚೀನತೆ ಕ್ರಿಸ್ತಪೂರ್ವದ ಶತಮಾನಗಳಿಗೆ ಸೇರತ್ತೆ. ತಲಕಾಡಿನ ಗಂಗರೆಂದೇ ಪ್ರಸಿದ್ಧರಾದ ಪಶ್ಚಿಮ ಗಂಗರು ತಲಕಾಡನ್ನು ಕ್ರಿಸ್ತಶಕ ಎಂಟನೆಯ ಶತಮಾನದ ವೇಳೆಗೆ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾರೆ. ನಂತರ ಒಂದನೆಯ ರಾಜರಾಜ ಚೋಳನು ತಲಕಾಡನ್ನು ಆಕ್ರಮಿಸಿಕೊಂಡು ಈ ಊರಿಗೆ ರಾಜರಾಜಪುರವೆಂದು ನಾಮಕರಣವನ್ನು ಮಾಡ್ತಾನೆ. ಚೋಳರಿಂದ ತಲಕಾಡನ್ನು ವಶಪಡಿಸಿಕೊಂಡ ಹೊಯ್ಸಳದ ವಿಷ್ಣುವರ್ಧನನು ತಲಕಾಡುಗೊಂಡವೆಂದೇ ಪ್ರಸಿದ್ಧನಾದನು. ಹೊಯ್ಸಳರ ನಂತರ ತಲಕಾಡು ವಿಜಯನಗರ, ಮೈಸೂರು ಒಡೆಯರವರ ಆಳ್ವಿಕೆಯಲ್ಲಿತ್ತು. ಕ್ರಿಸ್ತಶಕ ಹದಿನೇಳನೇ ಶತಮಾನದಲ್ಲಿ ಸಂಭವಿಸಿದ ನಿಗೂಢ ನೈಸರ್ಗಿಕ ವಿಕೋಪದಿಂದಾಗಿ ಪ್ರಾಚೀನ ತಲಕಾಡು ನಗರ ಸಂಪೂರ್ಣವಾಗಿ ಗಾಳಿಯಲ್ಲಿ ತೂರಿ ಬಂದ ಮರುಳಿನ ರಾಶಿಯಲ್ಲಿ ಮುಚ್ಚಿಹೋಯಿತು. ಈಗಿರುವ ಹಳೆ ತಲಕಾಡು ಊರಿನ ಭಾಗ ಕ್ರಿಸ್ತಶಕ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ನಿರ್ಮಿತವಾದಂತಹ ಊರು. ಗಂಗಾ, ಚೋಳ, ಹೊಯ್ಸಳ, ವಿಜಯನಗರ ಕಾಲದ ತಲಕಾಡು ನಗರ ಅಲ್ಲಿಯ ಮರಳು ರಾಶಿಯಲ್ಲಿ ಮರೆಯಾಗಿದೆ. ತಲಕಾಡಿನ ವೈದ್ಯೇಶ್ವರ ದೇವಾಲಯ ಗಂಗಾ ಚೋಳರ ಕಾಲದ ಪ್ರತಿಷ್ಠೆ. ನಂತರದಲ್ಲಿ ಹೊಯ್ಸಳ ವಿಜಯನಗರ ಶೈಲಿಯಲ್ಲಿ ಹೆಚ್ಚು ವಿಸ್ತರಣೆಯನ್ನು ಕಂಡಿದೆ. ಇಲ್ಲಿನ ಎಲ್ಲ ಪಂಚಲಿಂಗ ದೇವಾಲಯಗಳ ದರ್ಶನವನ್ನು ಒಮ್ಮೆಯಾದರೂ ಪಡೆಯಲೇಬೇಕು. ಪ್ರಕೃತಿಯ ಮಡಿಲಲ್ಲಿ ನೆಲೆಗೊಂಡಿರುವ ಶ್ರದ್ಧೆಯ ಪವಿತ್ರ ಕ್ಷೇತ್ರವಿದು. ಪ್ರತಿ ಪಾದಚಿಹ್ನೆಯೂ ಐತಿಹ್ಯದ ಜಾಡನ್ನು ಹೊತ್ತಿಕೊಂಡಿರುವಂತಹ ತಾಣವಿದು. ಇಂತಹ ಒಂದು ಸುಂದರ ತಾಣಕ್ಕೆ ನೀವು ಭೇಟಿ ಮಾಡಿ. ಆದರೆ ಬಂದಾಗ ಅಲ್ಲಿನ ಶಿಲ್ಪಕಲೆಗಳಿಗೆ ಧಕ್ಕೆಯಾಗದಂತೆ ಅಲ್ಲಿನ ಪ್ರದೇಶಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳೋದು ನಮ್ಮ ಕರ್ತವ್ಯ ಅಲ್ವಾ? ಹಾಗಾಗಿ ಅದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.